ಚಿತ್ರದುರ್ಗದಲ್ಲಿ ಇಂದು ಚಿತ್ರದುರ್ಗದ ಟ್ರಾಫಿಕ್ ಪೊಲೀಸರವರ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ನಿನ್ನೆ ರಾತ್ರಿ ಸುಮಾರು 9:30ಕ್ಕೆ ತಿಪ್ಪೇಸ್ವಾಮಿ ಎಂಬ ಆಟೋ ಚಾಲಕರನ್ನ ತಡೆದು ಅವನನ್ನ ಹೊಡೆದು 5,000 ರೂಪಾಯಿಗೆ ಬೇಡಿಕೆ ಇಟ್ಟ ಪೊಲೀಸರ ನಡೆ ವಿರುದ್ಧ ಬೇಸರಗೊಂಡ ಚಾಲಕ ತನ್ನ ಮೈಮೇಲೆ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡಿರುತ್ತಾನೆ. ತಕ್ಷಣ ಸ್ಥಳದಲ್ಲಿದ್ದಂಥ ಸಾರ್ವಜನಿಕರು ಬೆಂಕಿ ನಂದಿಸಿ ಆತನನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಆದರೆ ದೇಹ ತುಂಬಾ ಸುಟ್ಟಿರೋ ಕಾರಣದಿಂದಾಗಿ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ಆಸ್ಪತ್ರೆಗೆ ಕಳುಹಿಸಿಕೊಡಲಾಗಿದೆ. ಹೀಗಾಗಿ ನಗರದ ಎಲ್ಲ ಆಟೋ ಚಾಲಕರು ಗಾಂಧಿ ವೃತ್ತದಲ್ಲಿ ಜಮಾಯಿಸಿ ಪೊಲೀಸರ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಹಾಗೂ ಆಟೋ ಚಾಲಕ ತಿಪ್ಪೇಸ್ವಾಮಿ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಮತ್ತು ಆ ಇಬ್ಬರು ಪೊಲೀಸರನ್ನ ಕೆಲಸದಿಂದ ವಜಾಗೊಳಿಸಬೇಕು ಅಂತ ಆಗ್ರಹಿಸಿದ್ರು. ಪ್ರತಿಭಟನೆಯಲ್ಲಿ ನಗರದ ಎಲ್ಲ ಆಟೋ ಚಾಲಕರು, ಸಾರ್ವಜನಿಕರು ಎಸ್ಪಿ ರವರಿಗೆ ಮನವಿ ಪತ್ರ ನೀಡಿದರು. ವರದಿ Wasiq Ahmed, AB News Kannada, Chitradurga.
ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಸಮಸ್ತ ಆಟೋ ಚಾಲಕರ ಮತ್ತು ಮಾಲಕರ ಪರವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ನಮ್ಮ ಬೇಡಿಕೆಗಳು: ಚಿಕಿತ್ಸೆ ಪಡೆಯುತ್ತಿರುವಂತಹ ಆಟೋ ಚಾಲಕನಿಗೆ ಉತ್ತಮ ಚಿಕಿತ್ಸೆಗಾಗಿ ಹಾಗೂ ಮುಂದಿನ ಜೀವನ ನಡೆಸಕ್ಕಾಗಿ ಸರ್ಕಾರದ ವತಿಯಿಂದ ಕನಿಷ್ಠ 25 ಲಕ್ಷ ರೂಪಾಯಿ ಪರಿಹಾರನ ಘೋಷಣೆ ಮಾಡಿ. ಒಂದು ನಿಮಿಷ, ಇದು ಮೊದಲನೇ ಬೇಡಿಕೆ. ಎರಡನೇ ಬೇಡಿಕೆ ಏನಪ್ಪಾ ಅಂತಂದ್ರೆ, ತಪ್ಪಿತಸ್ಥರ ಅಧಿಕಾರಿಗಳ ವಿರುದ್ಧ ಈ ಕೂಡಲೇ ಅವರನ್ನು ಕರ್ತವ್ಯದಿಂದ ವಜಾಗೊಳಿಸಬೇಕು, ಆದೇಶವನ್ನ ಹೊರಡಿಸಬೇಕು. ಮೂರನೇದು, ಈಗ ನಮ್ಮ ಜಿಲ್ಲೆಯಲ್ಲಿ ಏನ್ ಆಟೋ ಚಾಲಕರ ಮೇಲೆ ವಿಶೇಷ ನಡೀತಾ ಇದೆ, ದೌರ್ಜನ್ಯ ನಡೀತಾ ಇದೆ, ಅದಕ್ಕೆ ತಾವುಗಳು ಪೊಲೀಸ್ ಸ್ಟಾಪ್ ಮಾಡಬೇಕು.